TB ಕಾಯಿಲೆ ತಂದು ಬಂದರೆ ಬೀಫ್ ತಿನ್ಬೇಕಂತ, ಹಂದಿ ಮಾಂಸ ತಿನ್ನಂಗಿಲ್ಲ, ದೆವ್ವ ಬರುತ್ತೆ. ಎಷ್ಟೆಲ್ಲ ಕೇಳೋದು siddaramaiah, ಯೋ ಕುತ್ಕೊಳ್ಳಯ್ಯ ಅಂತ ಅಷ್ಟೇ ಅನ್ನೋದಯ್ಯಪ್ಪ. ಸರ್ ಇವಾಗಲೇ ಹೇಳ್ತಾ ಇದ್ದೀನಿ, ಪೊಲೀಸವ್ರನ್ನ ಔಟ್ ಆಫ್ ಗೌರ್ಮೆಂಟ್ ತೆಗೆದು ಬಿಡ್ರಿ ಅಷ್ಟೇ. ಪೊಲೀಸವ್ರನ್ನ ಫ್ರೀ ಹ್ಯಾಂಡ್ ಬಿಡ್ರಿ. ಯಾವ ಶಿವಕುಮಾರ್ ನೋಡಲ್ಲ, ಯಾವ siddaramaiah ನೋಡಲ್ಲ, ಯಾವ ಯಡಿಯೂರಪ್ಪ ನೋಡಲ್ಲ ಅವರು. ಯೋ ಮುಚ್ಕೊಂಡು ಕುತ್ಕೊಳ್ಳ ಒಳಗಡೆ ಅಂತಲೇ ಹೇಳೋದ್ರು. ನಾನ್ ಸ್ಟಾಪ್ 5 ಮಿನಿಸ್ಟ್ರು ಮುಸ್ಲಿಮ್ಸವ್ರೇ ಆಗಿದ್ದು. ಟಿಪ್ಪು ಸುಲ್ತಾನ ಹೀರೋ ಮಾಡಾಕ್ಬಿಟ್ರು, ಸಾವರ್ಕರ್ನ ವಿಲನ್ ಮಾಡಾಕ್ಬಿಟ್ರು. ಅಂತ ಸೌದಿ ಅರೇಬಿಯಾನೇ ಕ್ಯಾನ್ಸಲ್ ಮಾಡೋಕೈತೆ, ವಕ್ಫ್ ಬೋರ್ಡ್ ಇರಬಾರ್ದು ಅಂತ.
ಹೌದು ಹೌದು
ನಮ್ಮ ದೇಶದಲ್ಲಿ ಯಾವ್ದು ವಕ್ಫ್ ಬೋರ್ಡ್ ಇದು? BJP ನೋಡಿ ಒಂದೇ, ಎಷ್ಟು ಜನ ಸೇರ್ಕೊಂಡ್ರು ಇಂಡಿಯಾ ಅಲಯನ್ಸ್ ಅಂದ್ಬಿಟ್ಟು.
ಹೌದು ಹೌದು ಹೌದು.
ಮಾಡೋಕ್ಕಂತೂ ಆಗಿಲ್ಲ ಅವ್ರ ಕೈಲಿ ಏನು.
ಮುಸ್ಲಿಂ ಬಾಯಿ ಬಾಯಿ ಅಂತಾರಲ್ಲ, ಅವ್ರಿಗೆ ಏನಂತೀರ?
ಅದು ನಮ್ಮ ಕಾಂಗ್ರೆಸ್ನವ್ರು ಹೇಳೋದು.
ಹಾ.
ಕಾಂಗ್ರೆಸ್ನವರು ಸಲ್ಮಾನ್ ಖಾನು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಕ್ಯಾ ಬೋಲ್ತಾ ಮಿಯಾ ಬಾಯ್ ಅಂತ.
ಈಗ ಒಂದಿಷ್ಟು ಬುದ್ಧಿಜೀವಿಗಳು, ಈ ಓದ್ದವರು, ಸಾಹಿತಿಗಳು, ಹಿಂದೂ ಮುಸ್ಲಿಂ ದೇಶ ಇವು ಒಗ್ಗಟ್ಟಿರ್ಬೇಕು, ಸಾಮರಸ್ಯ ಇರಬೇಕು, ಆ ಥರ.
ಕಾಂಗ್ರೆಸ್ ಹಂಗೆ ಮಾಡಿಕೋರೆ ಸರ್.
ಹಾಂ
ಸರ್ ಫಸ್ಟು ನಮ್ಮ ಎಜುಕೇಷನ್ ಮಿನಿಸ್ಟರ್ ಯಾರು ಅಂತ ಹೇಳಿ ಸೆಂಟ್ರಲಲ್ಲಿ?
ಹಾಂ ಹಾಂ.
ಆಜಾದ್.
ಹ್ಮ್.
ಆಜಾದ್ ಅಲ್ಲ ಅವ್ರ ಹೆಸರು.
ಹೌದು
ನಾನ್ ಸ್ಟಾಪ್ 5 ಮಿನಿಸ್ಟ್ರು ಮುಸ್ಲಿಮ್ಸವರೇ ಆಗಿದ್ದು.
ಹೌದು ಹೌದು.
ಟಿಪ್ಪು ಸುಲ್ತಾನ ಹೀರೋ ಮಾಡಾಕ್ಬಿಟ್ರು, ಸಾವರ್ಕರ್ನ ವಿಲನ್ ಮಾಡಾಕ್ಬಿಟ್ರು.
ಹಾಂ. ಇದನ್ನು ಮಾಡ. ಹೌದು.
ಓಕೆನಾ? ಸ್ಟಾರ್ಟಿಂಗಲ್ಲೇ ನೀವು ಒಬ್ಬ ಹಿಂದೂಗೆ ಕೊಟ್ಟು ಶಿವಾಜಿ ಮಹಾರಾಜ್ ಚಾಪ್ಟರ್ ಎಷ್ಟು ಸಿಕ್ಕುತ್ತೆ ನಿಮಗೆ?
ಇಲ್ಲ,
ಅಮ್ಮ ಅಮ್ಮ ಅಂದ್ರೆ 10 ಪೇಜ್ ಸಿಕ್ಕರೆ ಹೆಚ್ಚು.
ಅದು ಇತ್ತೀಚೆಗೆ ನೋಡ್ತಿರ್ ಗೊತ್ತಾಗ್ತಿರೋದು.
ಇವಾಗ ಸ್ಟಾರ್ಟ್ ಆಗಿರೋದು, ಇವಾಗ ಹಿಂದೂಗಳಿಗೆ ಬುದ್ಧಿ 2014 ಮೇಲೆ ಆಗಿರೋದು ಇದೆಲ್ಲ ಚೇಂಜು.
ಹೌದು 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 ಹೌದು
ಯಾವಾಗ ಮೋದಿಯವ್ರು ಬಂದ್ರಲ್ಲ, ಈ ನೆಟ್ಟು ಫ್ರೀ, ಆವಾಗೆಲ್ಲ 1 GB ಬಂದು ಸರ್ 300 ರೂಪಾಯಿನೋ 1 GB ನೆಟ್ಟು, 250 ರೂಪಾಯಿ 280 ರೂಪಾಯಿ 1 GB.
ಹೌದು ಹೌದು ಹೌದು. 250 ರೂಪಾಯಿ ಇದೆ. ಹೌದು
ಅದು ಏನಕ್ಕೆ ಯೂಸ್ ಮಾಡೋರು? ಬರೀ ಮೇಲ್ ID ತೊಗೊಳಕ್ಕೆ, ಇಮೇಲ್ ID ಕಳ್ಸೋಕ್ಕೆ.
ಹೌದು ಹೌದು
ಯಾವಾಗ ಮೋದಿ ಬಂದು ಫ್ರೀಯಾಗಿ ಒಂದು ಡೈಲಿ 1 GB ಬಂತು, ಜನಗಳಿಗೆ ಜ್ಞಾನೋದಯ ಆಗೋಯ್ತು.
ಹೌದು. ನಾಲೆಜ್.
ಓ ಎಲ್ಲೋ ನಡೀತೈತೆ ಉಲ್ಟಾ ಇದು, ನಮ್ಮ ಇಷ್ಟು ದಿನ ಬೇರೆ ರೂಟಲ್ಲಿ ತೋರಿಸ್ತಾಯಿದ್ರು. ಅರ್ಥ ಆಯ್ತಾ?
ಹೌದು ಹೌದು
ಎಲ್ಲ ಚೇಂಜ್ ಆಗಿದೆ 2014 ಮೇಲೆ. ಅದರಲ್ಲಂತೂ ದೂಸರ ಮಾತಿಲ್ಲ ಸರ್. ನಾನೇ ಹೇಳ್ತೀನಲ್ಲ, ನಾವು ಚೂತೆ ನನ್ನ ಮಕ್ಕಳರೇ ಆಗಿದ್ವಿ 2014 ಮುಂಚೆ.
ಹೌದು ಹೌದು
14 ಮೇಲೆ ಬುದ್ಧಿ ಬಂತು ನಮಗೂ, ಕರೆಕ್ಟ್ ನಾವು ಮಾಡಿದ ತಪ್ಪಿದ್ದು, ನಮ್ಮವ್ರನ್ನೇ ನಾವು ಎದುರಾಕೊಂಡ್ವಿ.
ಹೌದು. ತಪ್ಪಾಗಿದೆ.
TB ಕಾಯಿಲೆ ತಂದು ಬಂದರೆ ಬೀಫ್ ತಿನ್ಬೇಕಂತ.
TB ಕಾಯಿಲೆ.
TB ಕಾಯಿಲೆ, TB ಹಾಂ, ದೊಡ್ಡ ಮಾಂಸ ತಿಂದರೆ ಹೋಗುತ್ತಂತೆ.
ಟಿಬಿ. ಹಾಂ, ಅದು ಗೊತ್ತಾ? TB ಕ್ಷಯ ರೋಗ.
ಹಂದಿ ಮಾಂಸ ತಿನ್ನಂಗಿಲ್ಲ, ದೆವ್ವ ಬರುತ್ತೆ. ಥೂ ಥೂ. ಏಯ್ ಫಸ್ಟು ಗಾಡಿ ತೊಳಿಯಪ್ಪ, ಕ್ರಿಯೇಟ್ ಮಾಡಿದೆ ಅವರೇ. ಹಂಗಂದ್ಬಿಟ್ಟು ನಾನೇನು ಬೀಫ್ ವಿರುದ್ಧವಾಗಿಲ್ಲ, ಹಂದಿ ಪರವಾಗಿಲ್ಲ.
ಹಾಂ.
ಈ ಥರ ಬರೀ ಉಲ್ಟಾ ಸೀದಾ ಹೇಳ್ಕೊಟ್ಟಿರೋದು.
ಹೌದು. ನಮ್ ಅದೇ.
ನಮಾಜಲ್ಲಿ ಕೂಗೋದೇನೋ ಅಲ್ಲ ಒಬ್ಬನೇ, ಅಲ್ಲ ಇಲ್ಲ, ಇಲ್ಲಿ ಯಾರಿಲ್ಲ.
ಹೌದು
ನಮ್ಗೆ ಹೇಳ್ಕೊಟ್ಟಿದ್ದು ಹಂಗಲ್ಲ ಸ್ಕೂಲಲ್ಲಿ.
ಹೌದು. ಎಲ್ಲ ಎಲ್ಲೋ ಎಲ್ಲೋ
ಅವರು ಕೂಗೋದು ನಮ್ಮ ಮಕ್ಕಳು ಚೆನ್ನಾಗಿ ಇದಾವ್ರೆ ಬರಬೇಡ್ರಿ ಅಂತ ದೇವ್ಗಳಿಗೆ ಮೆಸೇಜ್ ಕೊಡೋದಂತೆ ಅಂತ ಸೈತಾನ್ಗಳಿಗೆ.
ಸೈತಾನ್ಗೆ ಇದು ಮಾಡಿ.
ನಾವು ಹಂಗೆ ಅಂದ್ಕೊಂಡು ನಮ್ಮ ಇದು ಸೈರನ್ ಬಂದರೆ ಹಿಂಗಂತ ಇದ್ವಿ ಚಿಕ್ಕ ವಯಸ್ಸಲ್ಲಿ.
ಹೌದು ಹೌದು,
14 ಆದಮೇಲೆ ಅರ್ಥ ಆಯಿತು ಅಮ್ಮನ ಕೂಗೋದು ಏನಂತ ಅವರು. ನಾವು ಯಾವತ್ತು ಹಂಗೆ ಕೂಗಲ್ವಲ್ಲ, ನಮ್ಮದೇ ಶಿವ, ನಮ್ಮದೇ ಈಶ್ವರ, ನಮ್ಮದೇ ವಿಷ್ಣು, ನಮ್ಮದೇ ಬ್ರಹ್ಮ ಅಂತ ನಾವು ಹೇಳೋದು.
ಅರ್ಥ. ಹೌದು ಹೌದು,
ಪ್ರಾಣಿಗಳು ಚೆನ್ನಾಗಿರ್ಲಪ್ಪ, ಎಲ್ಲ ಆಗಲಿ ಅಂತ ನಾವು ಹೇಳ್ತೀವಿ.
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೋಗೋದು. ಹಾಂ,
ಕಾಂಗ್ರೆಸ್ನವರೇ ಇಲ್ಲ ಬಿಡು ಸ್ಪೀಕರ್ ಅದೇ ಹೇಳ್ತಲ್ಲ, ಯೋಗಿ ಆದಿತ್ಯನಾಥ್ ಕರ್ಕೊಂಬನ್ನಿ ಇಲ್ಲಿಗೆ.
ಈ ನೆಕ್ಸ್ಟ್ ಯೋಗಿ ಬಂದ್ರೆ ಹೆಂಗಿರುತ್ತೆ ಭಾರತ?
ಎಲ್ಲಿ ಕರ್ನಾಟಕ ಬಂದರೆ ಪಕ್ಕ ಗೆಲ್ತಾರೆ.
ಅಲ್ಲಲ್ಲ, ಭಾರತದಲ್ಲಿ ಈಗ ಮೋದಿ ನೆಕ್ಸ್ಟ್ ಮೋದಿ ಹಾಂ ಹೇಗಿರ್ಬೋದು?
ನೆಕ್ಸ್ಟ್ PM ಅವರೇ, ಯೋಗಿನೇ PM.
ಹಾಂ
Total India change ಮಾಡಕ್ಕೆ ಬಿಡ್ತಾನೆ. ಇವರು ಕಾನ್ಸೆಪ್ಟು, ಇವರು ಸುಮ್ಮನೆ ಬಂದಿಲ್ಲ ಸರ್. ಇವರು ಕರೆಕ್ಟಾಗಿ ಒಂದೊಂದು ಇದು ಮಾಡ್ಕೊಂಬಂದವ್ರೆ. ನಾನು ಇಷ್ಟು ಕೆಲಸ ಮಾಡ್ತೀನಿ, ನೆಕ್ಸ್ಟ್ ನಿನ್ಗೆ ಇಷ್ಟು ಕೆಲಸ ಇರುತ್ತೆ, ನಿನ್ಗೆ ಇಷ್ಟು ಕೆಲಸ ಇರುತ್ತೆ. ಇವರು ಫಸ್ಟೇ ನೀಟಾಗಿ ಬ್ಲೂ ಪ್ರಿಂಟ್ ಮಾಡ್ಕೊಂಡವ್ರೆ, ಸ್ಕೆಚ್ ಹಾಕೊಂಡೇ ಬಂದಿರೋದು.
ಹ್ಞೂ, ಸ್ಕೆಚ್ ಹಾಕೊಂಡ್ರೆ ಬಂದ್ಬಿಟ್ಟು.
ಇವಾಗಲೂ ಹೇಳ್ತಾ ಇದ್ದೀನಿ, ಇವಾಗ ಸೀಟ್ ಮಿಸ್ ಆಗಿರೋದಕ್ಕೆ ಇವಾಗ ಕರೆಕ್ಟಾಗಿ 400 ಪಾರ್ ಅಂತ ಏನು ಮೋದಿಯವರು ಅಲೌನ್ಸ್ ಮಾಡಿದ್ರಲ್ಲ, ಆಗಿದ್ದಿದ್ರೆ ಇಷ್ಟು ಅದು ಕೆಲಸನೇ ಬೇರೆ ಆಗಿರೋದು.
ಹೌದಾ? ಹಾಂ, ಕೆಲಸ ಈ ಬೇರೆ.
ಅಲ್ಲೋಲ ಕಲಲ್ ಆಗಿರೋದು. ಅದೇನು ತೊಂದರೆ ಆಯ್ತಲ್ಲ, BJP ನೋಡಿ ಒಂದೇ ಎಷ್ಟು ಜನ ಸೇರ್ಕೊಂಡ್ರು ಇಂಡಿಯಾ ಅಲಯನ್ಸ್ ಅಂದ್ಬಿಟ್ಟು,
ಹೌದು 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 ಹೌದು
ಮಾಡೋಕ್ಕಂತೂ ಆಗಿಲ್ಲ ಅವ್ರ ಕೈಲೇನು. ಅಂದರೆ ಎಂಡ್ ಆಫ್ the ಜನ ಅವ್ರ ಕಡೆ ಇದ್ದಾರೆ. ಕೆಲವು ಸ್ಲಮ್ ಕಡೆ, ಕೆಲವು ಬಡವರು ಮುಸ್ಲಿಮ್ಸವರು ಅವ್ರು ಒಪ್ತಾ ಇಲ್ಲ. ಆ ಮುಸ್ಲಿಮ್ಸವರು ಅರ್ಥ ಮಾಡ್ಕೊಬೇಕಷ್ಟೆ.
ಹೌದು.
ಏ ಬಿಡಯ್ಯೋ ಅವನೇ ನಾವೇ ಎಲ್ಲ ಒಂದು ಸ್ಟೇಟ್ಮೆಂಟ್ ತೋರಿಸಿ ಅವ್ರಿಗೆ, ಏ ಮುಸ್ಲಿಮ್ಸ್ ಅವ್ರನ್ನ ಇಕ್ಕಕ್ಕೆ ಬಿಡಬೇಡ್ರಿ, ಆಚೆ ಕಳಿಸ್ರಿ ಅಂತ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಾರ. ಅವ್ರು ಹೇಳ್ತಾ ಇರೋದು ಇಷ್ಟೇ, ಲಂಚಗಳು ಬೇಡ, ನಿಮ್ದಿರಲ್ಲಿ ನಿಮ್ಮ ಇರಿ, ಇನ್ನೊಬ್ರು ದೌರ್ಜನ್ಯ ಬೇಡ.
ವಸುದೈವ ಕುಟುಂಬ. ಹಾಂ,
ಯಾರೋ ಅವ್ನು UP ಅಲ್ಲಿ ಆತಿಕ್ ಎಂಬುದು ಅವನ ಹೆಸರು ಏನೋ ಗೊತ್ತಿಲ್ಲ, ಎಷ್ಟು ದೌರ್ಜನ್ಯ ಮಾಡ್ದ.
ಹೌದು, ಅತಿಕ್ರಮ. ಹೌದು ಹೌದು, ಮೂರು.
SP ಅಲ್ಲೇ ಇದ್ದ ಸಮಾಜವಾದಿ ಪಾರ್ಟಿಯಲ್ಲಿ, ಅವನಿಗೆ ಸೀಟ್ ಕೊಡ್ತಾಯಿದ್ರು. ಇವಾಗ ಬಂದ ಮಿಟ್ಟಿ ಮೇ ಮಿಲಾಕೆ ರಗ್ದಂಗೆ ಅಂದ ಮಾಡಿ ತೋರ್ಸೇ ಬಿಟ್ಟ.
ಹೌದು
ರೋಡಲ್ಲಿ ಹೊಡೆದು ಬಿಸಾಕ್ಬಿಟ್ರು ಹುಡುಗರು ಬಂದು.
ಹೌದು ಹೌದು. ಅವನು ಜೈಲಲ್ಲಿದ್ದ, ನಾನು ಹೊರಗಡೆ ಹೋದ್ರೆ ಎನ್ಕೌಂಟರ್.
ಆ ಭಯ ಇರ್ಬೇಕು ಎಲ್ರಿಗೂ. ಯಾರು ರಾಜಕೀಯಲ್ಲಿ ಯಾರು ದೊಡ್ಡವನಲ್ಲ, ಯಾರು ಚಿಕ್ಕವನಲ್ಲ. ಇಲ್ಲಿ ನಾವು ಎಂಡ್ ಆಫ್ the day ಜನಗಳಿಗೋಸ್ಕರ ಕೆಲಸ ಮಾಡ್ತೀವಿ, ಜನಗಳಿಗೆ ಒಳ್ಳೇದಾಗಬೇಕು.
ಸಾಮಾನ್ಯ ಜನರಿಗೆ ಒಳ್ಳೇದಾಗುತ್ತೆ.
ನಾವು ಒಂದು ಏನಾದರೂ ಇವಾಗ ಎಕ್ಸಾಂಪಲ್ಗೆ ದೇವರಾಜ್ ಅರಸವರು ಒಂದು ಮಾಡಿದ್ರು, ಉಳಿದವನೇ ಒಡೆಯ ಅಂತ.
ಹಾಂ, ಹೌದು
ಇಂಡಿಯಾದಲ್ಲೇ ಫಸ್ಟ್ ಮಾಡಿದ ಸ್ಕೀಮ್ ಅದು.
ಹೌದು ಹೌದು, ಉಳುವನೇ
ಅವ್ರು ಮಾಡಿದ್ಮೇಲೆ ಮಹಾರಾಷ್ಟ್ರಲ್ಲಿ ಹೋಗಿದ್ದು, ಆಂಧ್ರಲ್ಲಿ ಹೋಗಿದ್ದು, ತಮಿಳ್ನಾಡಲ್ಲಿ ಹೋಗಿದ್ದು. ಬೇಕಾದ್ರೆ ನೀವು ಇಷ್ಟೇ ಚೆಕ್ ಮಾಡ್ಕೊಳ್ಳಿ.
ಹೌದು
ಉಳಿದವನೇ ಒಡೆಯ ಅಂದ್ಬಿಟ್ಟು ಫಸ್ಟು ಮಾಡಿದ್ದೆ ದೇವರಾಜ್ ಅರಸವರು.
ಹೌದು.
ಏನಕ್ಕೆ ಯಾರ್ಯಾರು ಅದು ವಕ್ಸ್ ಬೋರ್ಡವರು ಎಲ್ಲೆಲ್ಲೋ ಸ್ಕೀಮ್ ಅವಾಗಲೇ ಮಾಡ್ತಾಯಿದ್ರು, ಟಾರ್ಗೆಟ್ ಇದು.
ಹಾಂ,
ಸರ್ ವಕ್ಸ್ ಬೋರ್ಡ್ ಹೆಂಗೆ ಸರ್ ಬರುತ್ತೆ? ದೇಶ ಹಿಂದೂ, ವಕ್ಸ್ ಬೋರ್ಡ್ ಎಲ್ಲಿಂದ ಬರ್ತಾನೆ?
ಹೌದು.
ಆ ಮೊಹಮ್ಮದ್ ಎಲ್ಲಿಂದ ಬರ್ತಾರ ಅವರೆಲ್ಲ?
ದೇಶ ಹಿಂದೂ, ಆಸ್ತಿ ಹಿಂದೂಗಳದ್ದು.
ಪ್ರಾಪರ್ಟಿ ಅಫ್ಘಾನಿಸ್ತಾನ್ ನಮ್ಮದು, ಇರಾನ್ ನಮ್ಮದು, ಇರಾಕ್ ನಮ್ಮದು, ನೇಪಾಲ್ ನಮ್ಮದು, ಇಂಡೋನೇಷ್ಯಾ ನಮ್ಮದು.
ಹೌದು
ರಾಮ ಅವ್ರ ಮಕ್ಕಳು ಲವಕುಶ ಹುಟ್ಟಿದ್ದೆಲ್ಲಿ? ಇಂಡೋನೇಷ್ಯಾದಲ್ಲಿ ಅಲ್ವಾ?
ಹೌದು ಹೌದು
ಪ್ರತಾಪ್ ಸಿಂಹ ಅವ್ರದ್ದು ಇದಿರೋದೆಲ್ಲಿ? ಅಫ್ಘಾನಿಸ್ತಾನದಲ್ಲಿ.
ಹೌದು,
ಅಂದರೆ ಚರಿತ್ರೆ ಮುಂಚೆ ಹೋದ್ರೆ ನಾವೆಲ್ಲ ನಮ್ಮ ದೇಶ ಒಂದೇ ಅದು.
ಎಲ್ಲ. ಹೌದು ಹೌದು ಹೌದು.
ಇವಾಗ ವಕ್ಸ್ ಬೋರ್ಡ್ ಹೆಂಗೆ ಮಾಡಕ್ಕೆ ಬಿಡ್ತೀರಾ ನೀವು ಇಲ್ಲಿ? ಏನು ಇನ್ನು ಯಾರೋ ಏನೋ ಅವನ ಹೆಸರು
ಶಮೀರ್ ಅಹಮದ್.
ಅಲ್ಲ, ಅವ್ನು ಫಸ್ಟ್ ಬಂದಲ್ಲ ಅವನು, ಗೋಲಿನೋ ಗಾಲಿನೋ ಅನ್ನೋ ಬರುತ್ತೆ ಅವನ ಹೆಸರು.
ಔರಂಗಜೇಬ.
ಔರಂಗಜೇಬ್ ಅವರಪ್ಪ
ಮೊಹಮ್ಮದ್ ಘೋರಿ.
ಮೊಹಮ್ಮದ್ ಗೌರಿ. ಹಾಂ, ಎಲ್ಲಿ ಹುಟ್ಟಿದ್ದವನು? ಸೌದಿ ಅರೇಬಿಯಲ್ಲಿ ಹುಟ್ಟಿದ್ದು. ಸೌದಿ ಅರೇಬಿಯಾ ಅವ್ರ ದೇಶ ಇಲ್ಲಂತ ನಾವು ಹೇಳಲ್ಲ. ಗೌರಿ ಬಂದ ಮೇಲೇ ಎಲ್ಲ ಸ್ಟಾರ್ಟ್ ಆಗಿದ್ದು.
ಹೌದು. ಬಾಬಾ.
ಮಹಾರಾಣಾ ಪ್ರತಾಪ್ ಸಿಂಗ್ ಇದಾರಲ್ಲ, ಅವ್ರ ಮಾವ ಅವನವನು ಸೇರ್ಕೊಂಡು ಮಾಡಿದ್ದಕ್ಕೆ ಇವತ್ತು ನಾವೆಲ್ಲ ಅನುಭವಿಸ್ತಾ ಇದ್ದೀವಿ.
ಹ್ಮ್ ಹ್ಮ್. ಹೌದು
ಮಹಾರಾಣಾ ಪ್ರತಾಪ್ ಸಿಂಗ್ ಹೋಗಿ ಅವ್ರ ಮಗಳನ್ನ ಮದುವೆ ಆದ, ಅವ್ರ ಮಾವನ ಮಗಳನ್ನ.
ಹೌದು ಹೌದು ಹೌದು
ಆ ಅಪ್ಪನಿಗೆ ಇಷ್ಟ ಇರಲಿಲ್ಲ. ಮೊಹಮ್ಮದ್ ಗೋರಿ ಅವಾಗ ಎಂಟ್ರಿ ಆಗಿದ್ದ ಇಂಡಿಯಾಗೆ.
ಹೌದು ಹೌದು
ಅಲ್ಲ ಹಂಗೆ ದಾಳಿ ಮಾಡ್ಕೊಂಡು ಜಂಗೀಸ್ ಖಾನ್ ಅಂತ ಒಬ್ಬ ಇದ್ದ, ಬಂದು ಆಚೆ ಹತ್ತತ್ರ ಬಂದು ಹೋಗ್ಬಿಟ್ಟವನೆ.
ಹೌದು.
ಅವ್ನಿಗೆ ಗೊತ್ತಾಗೋಯ್ತು ಈ ದೇಶ ಸರಿ ಇಲ್ಲ ಇದು ಅನ್ನೋ ಥರ.
ಹಾಂ. ಹೌದು.
ಗೋರಿಗೆ ಎಂಟ್ರಿ ಕೊಟ್ಟಿದ್ದೆ ಮಹಾರಾಣಾ ಪ್ರತಾಪ್ ಅವರು ಮಾವರ್ನವರು.
ಹಾಂ
ಅವ್ರ ಮಗಳನ್ನ ಮದುವೆ ಆಗಿದ್ದೊಂದು ತಿಕ್ಕ ಊರಿಗೆ, ಹೊಟ್ಟೆ ಊರಿಗೆ.
ಹಾಂ
ಏ ಆಯ್ತಯ್ಯೋ ನೀನೇನಯ್ಯ ನಿಂಗೆ ಆಯಿತು, ನಾನು ಒಟ್ಟು ನಾನು ರಾಜ ಆಗಬೇಕು, ಅವ್ನು ಸಾಯಿಸು ಅಂತ. ಕಣ್ಣಿಲ್ಲ ಮಹಾರಾಣಾ ಪ್ರತಾಪ್ ಅವ್ರಿಗೆ, ಬರೀ ಒಂದು ಸಿಗ್ನಲಲ್ಲೇ ಅವನು ಗೋರಿ ಕಣ್ಣು ಇದು ಹಣೆಗೇನೋ ಹೃದಯಕ್ಕೆ ಹೊಡೆದ್ರಂತೆ.
ಹೌದು. ಹಾಂ.
ಆ ಥರ ಚರಿತ್ರೆ ಇರೋದು ನಮ್ಮ ದೇಶ.
ಅವ್ರು ಎರಡು ಖಡ್ಗ ಇಟ್ಕೊಂತಿದ್ರು, ಖಡ್ಗ ಒಂದು.
ಹಾಂ, ಅವ್ನು ಬೇರೆ ದೇಶದಿಂದ ಬಂದವನು ಇಲ್ಲಿ ವಕ್ಫ್ ಬೋರ್ಡ್ ಹೆಂಗಾಗುತ್ತೆ ಅಂತ ಸೌದಿ ಅರೇಬಿಯಾನೇ ಕ್ಯಾನ್ಸಲ್ ಮಾಡೋಕ್ಕೈತೆ ವಕ್ಫ್ ಬೋರ್ಡ್ ಇರಬಾರ್ದು ಅಂತ.
ಹೌದು ಹೌದು ಹೌದು
ನಮ್ಮ ದೇಶದಲ್ಲಿ ಯಾವ್ದು ವಕ್ಫ್ ಬೋರ್ಡ್ ಇದು
ಹೌದು.
ಅಲ್ವಾ? ನೀವೆಲ್ಲಂದ್ರಲ್ಲಿ ನೀವು ಕ್ಲೇಮ್ ಮಾಡ್ಕೊಂಡು ಕೂತ್ಕೊಂಡು ಅದೇನು ಸುಪ್ರೀಂ ಕೋರ್ಟಲ್ಲಿ ಹೋಗಂಗಿಲ್ಲ, ಅವ್ರದ್ದೇ ಟ್ರಿಬ್ಯುನಲ್ ಹೋಗ್ಬೇಕಂತೆ.
ಈಗ ಸೆಂಟ್ರಲ್ ಗೌರ್ಮೆಂಟ್ ತರ್ತಾ ಇದ್ರಲ್ಲ ವಕ್ಫ್ ಬೋರ್ಡ್ ಕಾಯ್ದೆ.
ಮಾಡಲಿ ಅಂತಲೇ ನಾವು ಹೇಳೋದು. ನಾನು ಮೊನ್ನೆ ಯಾರೋ ಒಬ್ಬ ನಮ್ಮ ಏಷ್ಯಾನೆಟ್ಟಲ್ಲಿ ಅಜಿತ್ ಸರ್ ಹೇಳಿದ್ರು, ಮಾಡ್ರಿ ಮೇಲೆ ಹಾಕ್ರಿ ಅಂದರು.
ಹಾಂ.
ನಾನು ಹಾಕ್ದೆ ಮೊನ್ನೆ, ಹಾಕ್ರಿ, ಚೇಂಜ್ ಆಗಬೇಕು ಅದು rules.
ಏನು ಮಾಡಿದ್ರು? One nation one election.
ಒಂದೇ ಎಲೆಕ್ಷನ್ ಒಂದೇ ಎಲೆಕ್ಷನು. ಅಲ್ಲಂತ ಅಲ್ಲಿ ಗ್ರಾಮ ಪಂಚಾಯತ್, ಅಲ್ಲಿ ಮುನ್ಸಿಪಲ್ ಅಂತ, ಇಲ್ಲಿ ಕಾರ್ಪೊರೇಟ್ರ್ ಅಂತೆ, ಏನು ರಜಗಳಲ್ಲೇ ನಡೆದೋಗುತ್ತಿದ್ದು ಅಲ್ವಾ? ಇದು ದೊಡ್ಡ ದೇಶ, ದೊಡ್ಡದು, ರಜಾ ಖರ್ಚು ಹೆವಿ ಇರ್ತದೆ ಅಲ್ವಾ?
ಖರ್ಚು ಖರ್ಚು ಖರ್ಚು, ರಜಾ ಆಯಿತು, ಖರ್ಚು. ಹೌದು.
ಒಂದು ನೇಷನ್ ಒಂದು ಎಲೆಕ್ಷನ್ ಅಂದರೆ ಒಂದು ಸತಿ ತೀರ್ಮಾನ ಆಗ್ಬಿಡ್ಲಿ.
ಮುಗೀತು. ಈ ಕಳ್ಳರಿಗೆಲ್ಲ ಸ್ವಲ್ಪ ಇದಾಗತ್ತೆ.
ಹಾಂ, ಈ ಅವಾಗ ಎಣ್ಣೆಗಳು ಹಂಚೋ ಟೈಮ್ ಸಿಗಲ್ಲ ಇವ್ರಿಗೆ. ಯಾರಿಗೆ? DK Shivakumar ಅಂತವ್ರಿಗೆ ಎಣ್ಣೆಗಳು ಹಂಚೋಕ್ಕಾಗಲ್ಲ ಅಲ್ಲಿ.
ಹಾಂ. ಕಳ್ಳರು ಮಾಡ್ಕೊಳಕ್ಕಾಗಲ್ಲ.
ಕನಕಪುರದಲ್ಲಿ ಇವಾಗಲೂ ಸರ್ ಭಯದಿಂದ ಬದುಕ್ತಾರಲ್ಲ ಇರೋರು, ಭಯದಿಂದನೇ ಬದುಕ್ತಾ ಇರೋದು. ನನ್ನ ಫ್ರೆಂಡ್ ಒಬ್ಬ ಕನಕಪುರದಲ್ಲೇ ಅವನೇ ಹೇಳ್ತಾನಲ್ಲ ಅವನು, ಅಲ್ಲ ಅಯ್ಯೋ ಮತ್ತೆ ಓಟ್ ಹಾಕಿ ಅವ್ರನ್ನೇ ಗೆಲ್ಲಿಸ್ತೀರ ಅಂದ್ರೆ ಅಪ್ಪ ಅಣ್ಣ ಅವ್ರನ್ನ ಎದುರಾಕೊಂಬಿಟ್ರೆ ಅಷ್ಟೇ ನಾವು.
ಸವಾಸನ ಬೇಡ.
ಅಂದ್ರೆ ಅವ್ರು ಮಾಡ್ಕೊಂಡ್ಲಿ, ಅವ್ರ ರಾಜಕೀಯ ಅವ್ರು ಮಾಡ್ಕೊಂಡ್ಲಿ, ನಾವೇನು ಜನಗಳಿಗೆ ನೀವು ಸರ್ ನೀವು CM ಆಗಲೇಬೇಕು ಅಂದರೆ ಹೆಂಗಿರ ಆಗ್ತೀರಾ?
ಜನರಿಗೆ ಒಳ್ಳೇದಾಗಲಿ. ಏನ್ರಿ ಸರ್?
ಇವಾಗ ಆಕ್ಸಿಡೆಂಟ್ಲಿ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿಲ್ವಾ?
ಹೌದು, ಯಾಕೆ ಇಲ್ವ?
ಅವ್ರು ನಿಂತಿದ್ರಾ? ಗೆದ್ದಿದ್ದು ಕಾಂಗ್ರೆಸ್ಸೇ. ಸೋನಿಯಾ ಗಾಂಧಿನ ಒಪ್ಪಿರಲಿಲ್ಲ ಯಾರು?
ಹೌದು ಹೌದು, ಬೇಡ ಅಂತೇಳಿ.
ನಮ್ಮ ಹಿಂದೂ ಈ ಇಂಡಿಯನ್ ಪೀಪಲ್ಸು, ಭಾರತದವರು.
ಹೌದು ಹೌದು.
ಅವಾಗ ಯಾರನ್ನ ತಂದರು? ಮನಮೋಹನ್ ಸಿಂಗ್ನ. ಅದು ಏನು ಇಂಟೆನ್ಷನ್ ಇಟ್ಕೊಂಡು ಒಂದು ಇನ್ನೊಂದು ಅವ್ರು ಸಿಕ್ಕ ಸಮುದಾಯಕ್ಕೆ ಒಂದು ಸ್ವಲ್ಪ ಇದಾಗಿತ್ತು ಅಂತ.
ಅವರು ಸ್ಟಾಂಪ್, ರಬ್ಬರ್ ಸ್ಟಾಂಪ್. ಹೌದೌದು, ಅದು ಇದಾಗತ್ತೆ ಅಂತೇಳಿ.
ಹಂಗೆ CM ಆಗ್ಬೇಕು, ಹಾಗೆ ಆಗ್ತೀರಾ ನೀವು, ಯಾವತ್ತಿದ್ರು ಹಾಗೆ ಆಗ್ತೀರಾ. ಹಂಗಂದ್ಬಿಟ್ಟು ನೀವು ಫ್ರೀ ಸ್ಕೀಮ್ ಕೊಟ್ಟು ಹಾಕ್ತೀನಿ ಅಂದ್ರೆ ಅದು ಸುಳ್ಳೇ. ಅದು ಇವಾಗ ಆಲ್ರೆಡಿ ಜನಗಳಿಗೆ ಅರ್ಥ ಆಗ್ಬಿಟ್ಟೈತೆ ದೊಡ್ಡ ತಪ್ಪು ಮಾಡ್ಬಿಟ್ಟಿವಿ ಅಂತ.
ಜನಗಳಿಗೆ ಅರ್ಥ ಆಗ್ಬಿಟ್ಟಿದೆ, ದೊಡ್ಡ ತಪ್ಪು ಮಾಡಿದ್ವಿ ಇದು. ಇವಾಗ BJPಯವರು ಹುಷಾರಾಗ್ಬಿಟ್ಟು ಕರೆಕ್ಟಾಗಿ ಒಬ್ಬ ಕ್ಯಾಂಡಿಡೇಟ್ನ ನಿಲ್ಲಿಸ್ಬೇಕು, ಒಬ್ಬ ಹಿಂದುತ್ವ ಕಡೆ ಇರಬೇಕು ಅವನು. ಹಂಗನ್ಬಿಟ್ಟು ಮುಸ್ಲಿಮ್ಸ್ ಅವ್ರನ್ನ ನೀವು ಇದು ಮಾಡಿ ಅಂತ ನಾನು ಹೇಳಲ್ಲ. ಅವರು ಇವಾಗ ಏನು ಮಾಡೋಕೆ, ದೇಶದ ಮೇಲೆ ಅವರು ಟ್ಯಾಕ್ಸ್ ಕಟ್ತವ್ರೆ, ಅವರು ಟ್ಯಾಕ್ಸ್ ಕಟ್ತವ್ರೆ ಅಲ್ವಾ?
ಇಲ್ಲ, ದೇಶ ಪ್ರೇಮ ಇರುವಂತ ಮುಸ್ಲಿಮರು ಇದ್ದಾರೆ. ಹೌದು,
ಹಂಗನ್ಬಿಟ್ಟು ಅವ್ರನ್ನ ಇದು ಮಾಡಿ ಅಂತ ನಾವೇ ಹೇಳಲ್ಲ. ಬಟ್ ಒಬ್ಬ ಹಿಂದುತ್ವ ಕರೆಕ್ಟ್ ಲೀಡ್ರ್ BJP ಇವಾಗಲೂ ಡಿಸೈಡ್ ಮಾಡ್ತು ಅಂದರೆ ನೆಕ್ಸ್ಟ್ ಎಲೆಕ್ಷನ್ ಬರೋದೇ BJP. JDS ಇಲ್ಲ ಬಿಡಿ, ಅದು ಹೋಯ್ತು, ಅದು ವಾಶೌಟ್ ಆಗೋಯ್ತು. ಯಾವಾಗ ಕುಮಾರಸ್ವಾಮಿಗೆ ಒಪ್ಸಿದ್ರು ವಾಶೌಟ್ ಮಾಡ್ಬಿಟ್ಟಯಪ್ಪ.
ಹಾಂ,
ದೇವಗಳ ಹಂಗೆ ಹೆಂಗೋ ಕಟ್ಟಿದ್ದ ಮನುಷ್ಯ ಪಾಪ. ಈ ಅಪ್ಪ ಬಂದು ಇರಪ್ಪ ಏನು ಅಷ್ಟುದ್ದ ಎಳ್ದಿದೆ ಇಳಿಸ್ತೀನಿ ಇರೋ ಅಂದ್ಬಿಟ್ಟು ಟೋಟಲ್ಲೇ ರಾಮನಗರದಲ್ಲೇ ಸೀಟ್ ಸಿಗ್ದಂಗೆ ಮಾಡ್ಬಿಟ್ಟಯಪ್ಪ.
ಹಾಂ,
ಕಣ್ಣ ನೀರು ಹಾಕಿ ಆ ಜನಗಳಿಗೆ ಅರ್ಥ ಆಗ್ತೈತೆ ಎಲ್ಲ, ಅದು ಯಾರ್ಯಾರು ಏನು ಅಂತ.
ಗೊತ್ತಾಗ್ತದೆ.
ಬಟ್ ಈ ಸತಿ ಮಾತ್ರ ಕಾಂಗ್ರೆಸ್ ಬಂದಿದೆ ಫ್ರೀಯಿಂದ, ಅದರ್ವೈಸ್ ಚಾನ್ಸ್ ಇಲ್ಲ ಅವ್ರು ಬರೋಕ್ಕೆ.
ಫ್ರೀಯಿಂದ.
BJP almost ಇತ್ತು, BJPಲಿ ಕರೆಕ್ಟಾಗಿ ಡಿಕ್ಲೇರ್ ಆಗಿರಲಿಲ್ಲ ಯಾರು CM ಅನ್ನೋದು.
ಹ್ಞೂ,
ಆಮೇಲೆ ಮಾಡೋಣ ಆಮೇಲೆ ಮಾಡೋಣ, ಆಮೇಲೆ ಇನ್ನೇನು ಒಂದು ವಾರ ಇದ್ದಂಗೆ ಬೊಮ್ಮಾಯಿಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ವರ್ಷಕ್ಕೆ 2 ಹಬ್ಬಕ್ಕೆ 2 ಸಿಲಿಂಡ್ರ್ ಫ್ರೀ ಕೊಡ್ತೀನಿ, ಮುಸ್ಲಿಮ್ಸ್ ಅವ್ರದ್ದು ಅದೇನೋ ಅನುದಾಯ ಕಡ್ತಾಯ ಮಾಡಿ ಯಡಿಯೂರಪ್ಪನ ಮನೆಯಲ್ಲಿ ಕಲ್ಲೆಲ್ಲ ಹೊಡೆದ್ರು ಶಿವಮೊಗ್ಗದಲ್ಲಿ, ಹಂಗೆ ಮಾಡಿ ಗೊಬ್ಬೆ ಬಿಡಿಸಿದ್ದಾರೆ ಅಷ್ಟೇ ಹೊರತು ಆವಾಗಲೇ ತಂದೆ ಇವನೇ ನಮ್ಮ CM ಅಂತ ಒಬ್ಬ ನಿಲ್ಲಿಸ್ಬಿಟ್ಟಿದ್ದಿದ್ರೆ 100% BJP ಬಂದರು.
ಹೌದು ಹೌದು ಹೌದು. ಹ್ಞೂ, BJP ಬರುತ್ತೆ.
ಇಲ್ಲ ಆಗಿದ್ದೆ ಎಡವಟ್ಟು. ಇವಾಗಲೂ BJPಲಿ ಯಡಿಯೂರಪ್ಪವ್ರು ಬಿಟ್ಟಾಕಿ ಅವ್ರ ವಯಸ್ಸಾಯಿತು, ಮಾಡಿದ್ರು, ಪಕ್ಷ ಕಟ್ಟಿದ್ರು, ಇಲ್ಲ ಅಂತ ನಾನು ಹೇಳಲ್ಲ. ಈ ಪಕ್ಕ ರಾಜ ಹುಲಿನೇ, ಅದ್ರಲ್ಲಿ ದೂಸರ ಮಾತಿಲ್ಲ.
ಹಾಂ,
ಯಾಕಂದ್ರೆ ಎಲ್ಲೋ ಇರೋ ಒಂದು ಪಕ್ಷನ ತಂದು ಇಲ್ಲಿ ಹುಟ್ಸೋದು, ಬೆಳೆಸೋದು, ಅದನ್ನು ಮಾಡೋದು ಇದೆಲ್ಲ ಅದು ಸಾಮಾನ್ಯ ಕೆಲಸ ಅಲ್ಲ.
ಇಬ್ಬರು ಇರುವಂತ
ಅದು ಮಾಡಿದ್ದಾರೆ, ಅದಕ್ಕೆ ಆ ಕಾಂಟ್ರಿಬ್ಯೂಷನ್ ಐತೆ, ಅದು ಇರಲಿ, ಸಪ್ರೇಟಾಗಿ ಇರಲಿ. ಈಗ ಪ್ರೆಸೆಂಟ್ ಏನು ಬೇಕೋ ಅದನ್ನು ಮಾಡಬೇಕು.
ಅದಕ್ಕೊಂದು ಬೆಲೆ ಗೌರವ ಐತೆ. ಹೌದು,
ಇವಾಗ ಯಾರು ಬೇಕು ಲೀಡರ್, ಮೇನ್ ಲೀಡರು ಬೊಮ್ಮಾಯಿಯವ್ರ ಕೈಲಿ ನಡೆಯೋಕ್ಕಾಗಲ್ಲ, ಅವ್ರು ಕುಣ್ಕೊಂಡು ನಡೀತಾರೆ, ಅಂಥವ್ರಲ್ಲ ಅವಶ್ಯಕತೆ.
ಬೇಡ. ಹೌದು ಹೌದು
ಹಂಗಂಥವ್ರು ಕೇವಲ ನಾನು ಮಾತಾಡಲ್ಲ. ನಾನು ಹೇಳ್ತಾ ಇರೋದು ಯಂಗ್ ಲೀಡರ್ ಬೇಕು ಯಾರಾದರೂ
ಹೌದು ಹೌದು.
ರಾಜಕೀಯ ನಡೆಸೋದಕ್ಕೆ ಯಂಗ್ ಲೀಡರ್ ಬೇಕು. ಪ್ರತಾಪ್ ಸಿಂಹ ಇದ್ದಾರೆ, CT Ravi ಇದ್ದಾರೆ, ಯತ್ನಾಳ್ ಓಲ್ಡ್ ಆಗಿರ್ಬೋದು, ಬಟ್ ಆ್ಯಸ್ ಎ ಮಾತಾಡೋದ್ರಲ್ಲಿ mind set is very young.
ಬಟ್ ರಾಜಿ ರಾಜಕೀಯ ಇದು, ರಾಜಿ
ಹಾಂ, ಆಮೇಲೆ ನಮ್ಮ ಹೆಗ್ಡೆಯವ್ರು ಇದ್ದಾರೆ, ನಮ್ಮ ಬೆಂಗಳೂರಲ್ಲಿ ಬಂದರೆ ಆರ್ ಅಶೋಕಣ್ಣ ಇದ್ದಾರೆ, is a strong leader, ಏನು ತೊಂದರೆ ಇಲ್ಲ. ಇಂಥವ್ರನ್ನ ಮಾಡಿರಿ. ಮಾತಾಡೋಕೆ ಗಟ್ಟಿಯಾಗೋರು ಅವರು, ಎದುರುಗಡೆ ಪ್ರಶ್ನೆ ಕೇಳ್ತಾರಲ್ಲ ಉತ್ತರ ಕೊಡೋಕೆ ಗಟ್ಟಿಯಾಗಿರ್ಬೇಕು.
ಓಕೆ,
ಅವ್ರನ್ನೇ ಸೀಟಲ್ಲಿ ಕೂರಿಸ್ಬೇಕು ನಾವು.
ಹೌದು ಹೌದು
ಈ ರಾಜಕೀಯ ಅನ್ನೋದು ಹಿಂಗೆ, ನಾವು ಉತ್ತರ ಕೊಡೋಕೆ ಗಟ್ಟಿಯಾಗಿರ್ಬೇಕು, ಪ್ರಶ್ನೆ ಕೇಳೋಕ್ಕಲ್ಲ. ವಿರೋಧ ಪಕ್ಷದಲ್ಲಿ ಪ್ರಶ್ನೆ ಕೇಳೋಕೆ ಎಷ್ಟು ಗಟ್ಟಿಯಾಗಿರ್ತಾರೋ ಉತ್ತರ ಕೊಡೋನು ಅಷ್ಟೇ ಗಟ್ಟಿಯಾಗಿರ್ಬೇಕು. ಎಕ್ಸಾಂಪಲ್ ಇವಾಗ ನಡೀತದಲ್ಲ, ಮೊನ್ನೆ ನಡೀತಲ್ಲ ಬೆಳಗಾವಿ, ಎಷ್ಟೆಲ್ಲ ಕೇಳೋದು siddaramaiah, ಯೋ ಕುತ್ಕೊಳ್ಳಯ್ಯ ಅಂತ ಅಷ್ಟೇ ಅನ್ನೋದು ಅಯ್ಯಪ್ಪ.
ಹೌದು.
ಆ ಗಟ್ಟಿಯಾಗೈತೆ ಅಯ್ಯಪ್ಪನ ಸೂಪ್ ಅದು, ಅದಕ್ಕೆ ಅಯ್ಯಪ್ಪನ ಜನ ಇಷ್ಟಪಡೋದು.
ಹಾಂ, ಅದು ಖಡಕ್ ಒಂದು ಮಾತಾಡ್ತಾರೆ.
ಉತ್ತರ ಕೊಡೋಕೆ ರೆಡಿಯಾಗಿದ್ದಾನೆ ಅಪ್ಪ, ಏನೇ ಮಾತಾಡಲಿ ನೀವು ಎಲ್ಲದಕ್ಕೂ ಅವನ ಹತ್ರ ಆನ್ಸರ್ ರೆಡಿಯಾಗಿರ್ತದೆ. ಆ ಥರ ನಮ್ಮಲ್ಲಿ BJPಲಿ ಇದ್ದಾರೆ ಆನ್ಸರ್ ಮಾಡೋರು, ಅಂಥವ್ರನ್ನ ತಗೊಂಬನ್ನಿ. ನೀವು ಯಡಿಯೂರಪ್ಪ ಮಾಡ್ದಂಬಿಟ್ಟು ಹಂಗೇ ನೀವು ಯಡಿಯೂರಪ್ಪನ ಹಿಂದೆ ಹೋದರೆ ಲಿಂಗಾಯತರೇ ಬರಬೇಕು ಹೊರತು ಇನ್ಯಾರೂ ಬರಲ್ಲ ಇಲ್ಲಿ.
ಬೇರೆ
ನಿಮ್ಮ BJPಲಿ ಬೇರೆ ಲಿಂಗಾಯತರವರ ಹಿಂದೂಗಳಾಗ ಒಂದು ಬನ್ನಿ ಅಲ್ವಾ ಸರ್?
ಅದಕ್ಕಿಂತ ಮುಂಚೆ ನೀವು ಹಿಂದೂಗಳಾಗಿ ಅನ್ನೋದು ಲೀಡರ್ ಇರ್ಲಿ.
ಇವಾಗಲೂ ನೀವು ಕಾಂಗ್ರೆಸ್ ಅವ್ರನ್ನ ಮುಸ್ಲಿಮ್ಸ್ ಅವ್ರನ್ನ ಕೇಳಿ, ಯಾರು ಅಂದ್ರೆ ಕಾಂಗ್ರೆಸ್ ಅಂತಾನೆ
ಹೌದು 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 ಹೌದು, ಪಕ್ಕ.
ಅಲ್ವಾ?
ಹೌದು, ಅವ್ರಿಗೆ ಗೊತ್ತು,
ಯಾಕೆ ಕಾಂಗ್ರೆಸ್ಸಲ್ಲಿ ಎಲ್ಲಿ ಮುಸ್ಲಿಮ್ಸ್ ಅಂತ ಇಲ್ಲ, ಅವ್ರಿಗೇನೋ ಈ ಪಕ್ಷ ನಮ್ಗೆ ಸಪೋರ್ಟ್ ಆಗಿರುತ್ತೆ.
ಸಪೋರ್ಟ್ ಇದೆ, ನಿಲ್ತದೆ.
ಹಂಗೆ ಹಿಂದೂಗಳಿಗೂ ಒಂದು ಪಕ್ಷ ಬೇಕಲ್ಲ.
ಅಲ್ಲ, ನೀವು ಕುಕ್ಕರ್ ಬ್ಲಾಸ್ಟ್ ಮಾಡಿದ್ರೆ ನೀವು ಬ್ರದರ್ಸ್ ಅಂತ ಹೇಳ್ದೆ,
Some fellow did some mistake, ಅದೇ ಲುಲುಮಲ್ ಕಡೆ ಆಗಿದ್ರೆ ಆವಾಗ some fellow did some mistake ಅಂತಿದ್ರೆ ಅದಕ್ಕೊಂದು ಅರ್ಥ ಆಯಿತು.
ಅವರೆಲ್ಲ ನಮ್ಮ brothers. ಹೌದು
ಪಾಪ ಆಟೋ ಡ್ರೈವರ್ ಫೇಸೆಲ್ಲ ಉಲ್ಟೋಯ್ತು ಕುಕ್ಕರ್ ಬ್ಲಾಸ್ಟಲ್ಲಿ.
ಹೌದು ಹೌದು
ಅವನೇನೋ ಟೆಸ್ಟ್ ಮಾಡೋಕೆ ಹೋಗಿದ್ದು ನಾನು, ದೇವ್ರೇನೋ ದೊಡ್ಡವನು, ಏನೋ ಆಗಿಲ್ಲ,
ಹೌದು. ಅದೆಲ್ಲೇ ಇಡಕ್ಕೆ ಹೋಗಿದ್ದು, ಅಲ್ಲೇ ಗಾಡಿ ಆಯ್ತು.
ಎಲ್ಲೋ ಆಗೋಯ್ತು. ಹಾಂ, ಯಾರೋ ಒಂದು ಚಿಕ್ಕ ಮಕ್ಳು ಇದ್ದಿದ್ರೆ ಆಗಿ ಹೋಗಿದ್ರೆ ಆವಾಗಲೂ ಇದೇ ಸ್ಟೇಟ್ಮೆಂಟ್ ಕೊಡ್ತೀರಾ, some fellow did some mistake ಅಂತ?
ಏನಾಗಿದೆ ದೊಡ್ಡ event ಇದೆ ಅಷ್ಟೇ.
ಇಲ್ಲ ನಿಮ್ಮ ಮಾಲ್ಗಳೆಲ್ಲ ನಡ್ಬಿಟ್ರೆ ಅದೇ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರಾ?
ಉದ್ದೇಶಪೂರ್ವಕವಾಗಿ ಮಾಡಿದ್ದು.
ಮತ್ತು ಅವ್ನು ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅವ್ರಿಗೇನು ಗೊತ್ತಾ, ನಮ್ಮ ಸೀಟ್ ಬೇಕು.
ಅಲ್ಲ, ನೀವು ಅದು ಇಲ್ಲಿ ನೋಡ್ತೀರಾ, ವಿಧಾನ ಪರಿಷತ್ತಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ
ಹಾಂ, ಯಾರು ನಾಸೀರ್ ಅಹ್ಮದು, ನಾಸೀರ್ ಸಾಬು ಇಲ್ಲೇ ಇರೋದು, ಗಂಗೆನಹಳ್ಳಿಯಲ್ಲ ಯಪ್ಪ ಇರೋದು, ಇನ್ನೇನು ಬೇರೆ ದೂರಲ್ಲ.
ನಾಸಿರ್ ಜಿಂದಾಬಾದ್.
HMT watch factory ಐತಲ್ಲ, ಅಲ್ಲೆಲ್ಲೋ ಇರೋದ ಯಪ್ಪ. ನೀಟಾಗಿ ಕೇಳಿಸ್ತಾ ಇತ್ತು ನಮಗೆ ಪಾಕಿಸ್ತಾನ ಜಿಂದಾಬಾದ್. ಹಾಂ, ಏನಂದ್ರಲ್ಲ ಅವಾಗಲೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರು, ಅವ್ರು ಅಂದಿದ್ದು ನಾಸೀರ್ ಸಾಬು.
ಹೌದು,
ಹಾಂ, ಬಂತಲ್ಲ ರಿಪೋರ್ಟು, ಕ್ಲಿಯರಾಗಿ ಕೇಳಿಸ್ತು ಪಾಕಿಸ್ತಾನ ಅಂತ.
ಬಂತು.
ಏನು ಆ್ಯಕ್ಷನ್ ತೊಗೊಂಡ್ರಿ? ಇವಾಗಲೂ ಪೊಲೀಸರು ರಿಪೋರ್ಟ್ ಕಳ್ಸೋಕ್ಕಾಗ್ತಾಯಿಲ್ಲ ಯಪ್ಪನ್ನ, ಅಂದರೆ ಇದು ವಾರೆಂಟು ಬನ್ನಿ ಅಂತ
ಅವ್ರು ತಗೊಳ್ಳಲ್ಲ, ಆ್ಯಕ್ಷನ್ ತಗೊಳ್ಳಿ. ಯಾಕಂದ್ರೆ ಅವರು ನಮ್ಮ
ಅವ್ರು ಹೇಳ್ಕೊಡೋದು. siddaramaiah DK, ಏ ಬಿಡಾಯೋ ಸುಮ್ಮನೆ ರಯ್ಯ, ಪ್ರಮೋಷನ್ ಬೇಕಾ ಬೇಡವಾ ನಿನಗೆ? ಭಯ ಬಿತ್ಕೊಂಡು ಅವ್ರಿಗೆ ಪೊಲೀಸವ್ರನ್ನೂ ಭಯಂಗಿಲ್ಲ ನಾವು. ಅವ್ರು ಹೇಳಿದ್ರೆ ಹಂಗೆ ಹೇಳ್ತಾರೆ, ಏ ಹೋಗ ಯಾವ್ದು ಕರ್ಮ ಇದು ನಮಗೆ. ಸರ್ ಇವಾಗಲೂ ಹೇಳ್ತಾ ಇದ್ದೀನಿ, ಪೊಲೀಸವ್ರನ್ನ ಔಟ್ ಆಫ್ ಗೌರ್ಮೆಂಟ್ ತೆಗೆದು ಬಿಡ್ರಿ.
ಗೌರ್ಮೆಂಟ್ ಅವ್ರು ಅದರಲ್ಲಿ ಅವ್ರಿಗೆ ಹೌದು, ಅವರು ಫ್ರೀ ಹ್ಯಾಂಡ್.
ಗೌರ್ಮೆಂಟ್ಗೂ ಅದಕ್ಕೆ ಸಂಬಂಧ ಇರಬಾರ್ದು. ಮತ್ತು ಚಡ್ಡಿ ಚಡ್ಡಲ್ಲಿ ಕೂರಿಸ್ತಾರೆ ಎಲ್ರು.
ಹೌದು, ಫ್ರೀ ಹ್ಯಾಂಡ್ ಕೊಡ್ಬೇಕು ಅವ್ರು.
ಫ್ರೀ ಹ್ಯಾಂಡ್ ಕೊಡ್ರಿ ಅವನ್ನ. ಫಸ್ಟು ಫ್ರೀ ಹ್ಯಾಂಡೇ ಕೊಟ್ಟಿದ್ದು ಯಾರು, ಇಂದಿರಾ ಗಾಂಧಿ ಮಾಡಿದ್ದದು ಯಾವಾಗ ಎಮರ್ಜೆನ್ಸಿ ಟೈಮಲ್ಲಿ.
ಹಾಂ, ಹೌದು ಹೌದು, ಪೊಲೀಸ್.
ಅದಕ್ಕೆ ಮುಂಚೆ ಫ್ರೀ ಹ್ಯಾಂಡೇ ಇದ್ದಿದ್ದು ಪೊಲೀಸವರು, ಪೊಲೀಸು ಆರ್ಮಿ ಫ್ರೀ ಹ್ಯಾಂಡೇ.
ಹೌದು,
ಬಟ್ ಇವಾಗ ಆರ್ಮಿ ಇವಾಗಲೂ ಫ್ರೀ ಹ್ಯಾಂಡೇ.
ಹಾಂ,
2014 ಆದಮೇಲೆ, ಅದಕ್ಕೆ ಮುಂಚೆ ಫ್ರೀ ಹ್ಯಾಂಡ್ ಇರಲಿಲ್ಲ, ಪರ್ಮಿಷನ್ ಕೇಳಬೇಕಾಯಿತು.
ಇರಲಿಲ್ಲ. ಹೌದು ಹೌದು ಹೌದು
2014 ಮೇಲೆ ಮೋದಿಯವ್ರು ಹೇಳ್ಬಿಟ್ರೆ ನುಗ್ಗ ಹೊಡಿತಾ ಬರ್ರೋ ನೋಡ್ಕೊತೀನಿ ಅಂತ. ಅರ್ಥ ಆಯ್ತಾ? ಇವಾಗಲೂ ಅಷ್ಟೇ ಪೊಲೀಸವ್ರನ್ನ ಫ್ರೀ ಹ್ಯಾಂಡ್ ಬಿಡ್ರಿ. ಯಾವ ಶಿವಕುಮಾರು ನೋಡಲ್ಲ, ಯಾವ siddaramaiah ನೋಡಲ್ಲ, ಯಾವ ಯಡಿಯೂರಪ್ಪ ನೋಡಲ್ಲ ಅವರು. ಯಾವ ಮುಚ್ಚುವಂಗೆ ಕುತ್ಕೊಳ್ಳೋ ಒಳಗಡೆ ಅಂತಲೇ ಹೇಳೋದರು. ಈ ಲಾಕ್ ಹಾಕ್ಬಿಟ್ಟು ಅವರು ಏನು ಹೆಸ್ರು ಪೋಸ್ಟ್ ಇರ್ತದೆ, ಪಾಪ ಅವರೇ ಕೊರಗ್ತಾ ಇರ್ತಾರೆ ಒಂದೊಂದ್ಸತಿ ಮನೆಗೆ ಹೋದಾಗ.
ಹೌದು ಹೌದು ಹೌದು, ಅವ್ರಿಗೆ ಇದು.
ಥೂ, ಯಾವ ಹಣೆ ಬರ ಇದು ನಮಗೆ.
ಹೌದು ಹೌದು
ಅಮ್ಮ ಎದುರುಗಡೆ ಕಳ್ಳ ಇದ್ರೂ ನಾನು ಅರೆಸ್ಟ್ ಮಾಡೋಕ್ಕಾಗಲ್ಲ.
ಹೌದು, ಕಳ್ಳ ಜೀನ್ಸ್ ಪ್ಯಾಂಟ್ ಹಾಕೊಂಡು.
ಹಿಂಗೆ ಅನ್ಬೇಕು ಅವ್ರಿಗೆ, ಸರ್ ಲೂಟಿ ಮಾಡಿರೋನ ಹಿಂಗೆ ಅನ್ಬೇಕು.
ಹಂಗಿದೆ ಪರಿಸ್ಥಿತಿ.
ಅದಕ್ಕೆ ಆ ಪಾಪ ಆ ಕೋಪ ನಮ್ಮ ಮೇಲೆ ತೋರಿಸ್ಬಿಡ್ತಾರೆ ಸಿಕ್ಕಿದಾಗ.
ಸಾಮಾನ್ಯ ಜನರ ಮೇಲೆ.
ಸಮಾಜ ಇದು ಕುತ್ಕೊಳ್ಳೋ ಒಳಗಡೆ ಏನೋ ನಿಮ್ಮದು ಅಂತ. ಪಾಪ ಅವ್ರ ಮೇಲೆ ನಾವು ಕೋಪ ಮಾಡ್ಕೊಳಕ್ಕೆ ಆಗಲ್ಲ. ಯಾಕಂದರೆ ಎಕ್ಸಾಂಪಲ್ಗೆ ಒಬ್ರು ಇದ್ದರು ಪೊಲೀಸರು, ಅವ್ರ ಹೆಸ್ರು ಹೇಳೋದು ಬೇಡ ಪಾಪ, ಆಮೇಲೆ ಲೈವ್ಗೆ ಆದರೂ ಪಾಪ ಅವ್ರಿಗೆ ಏನಾದ್ರು ಇದಾಗ್ಬೋದು. Very one of the honest police ಅಂತಲೂ ಹೇಳ್ಬೋದು, ಒನ್ ಆಫ್ ಕರಪ್ಟ್ ಪೊಲೀಸು ಅವರೇ ಅನ್ಬೋದು.
ಆನೆಸ್ಟು ಕರಪ್ಟು.
Honest come corrupt. ಕಾಸು ಕೇಳೋರು, ಏ 100 ರೂಪಾಯಿ ಇದ್ರು ಕೊಡೋಣ ಕೊಡ್ತೀವಿ. ಅಲ್ಲಣ್ಣ ಪೊಲೀಸಲ್ಲಿ ಇದ್ದು ನಿಕ್ಕೆ ಲೇ ಸಂಬಳ ಆಗಿಲ್ಲ ಕೊಡೋ ನಿಂಗೆ ಕೊಡ್ತೀನಿ ಅನ್ನೋರು. ನಾವು ಕೊಡ್ತಿದ್ವಿ. ಬಟ್ ಸಂಬಳ ಆದರೆ ಫಸ್ಟು ನಮ್ಮನ್ನು ಕರೆದು ಇಡ್ಲಿ, ತಲೆ ಮಾಂಸ, ಕಾಲು ಸೂಪು, ಇದು ತ್ರಿವೇಣಿ ರೋಡು ಅಲ್ಲಿ ಕೊಡಿಸ್ತಿದ್ದು ಅವರೇನೆ. ನೈಟ್ ಹೋಟ್ಲಿತ್ತು, ಇವಾಗಿಲ್ಲ, ಅದು ಹೋಟ್ಲು ಕ್ಲೋಸ್ ಆಗುತ್ತು, ಅಲ್ಲಿ ಕೊಡ್ಸೋರು. ಅವ್ರು ಕೇಳ್ತಿದ್ವಿ, ಅಲ್ಲಣ್ಣ ನೀವು ಎಷ್ಟು ಡಿಪಾರ್ಟ್ಮೆಂಟ್ ಇದ್ದೀರ ನುಗ್ಬಿಡೋದಲ್ಲ ಅಂದಪ್ಪ, ನೀ ಹೇಳ್ತೀಯ ಅಷ್ಟೇನಪ್ಪ, ಅಲ್ಲಿ ಬಂದು ನೋಡಪ್ಪ ನಮ್ಮ ಕಷ್ಟ. ಅವನೇನೋ ತಪ್ಪು ಮಾಡಿದ್ರು ಇವ್ರಿಗೆ ಫೋನ್ ಮಾಡಬೇಕು, ಇವನೇನು ತಪ್ಪು ಮಾಡಿದ್ರು ಅವ್ನಿಗೆ ಫೋನ್ ಮಾಡಬೇಕು, ಅವನು ಅಲ್ಲಿಗೆ ಮಾಡ್ತಾನೋ ಅಲ್ಲಿಗೆ ಮಾಡಿ ಅಲ್ಲಿಂದ ಏನು ರಿಪೋರ್ಟ್ ಬರುತ್ತೋ ಅದ್ರ ಪ್ರಕಾರ ನಾವು ಆ್ಯಕ್ಷನ್ ತೊಗೊಬೇಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.